ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ಸಿಂಧನೂರಿನ ನಟರಾಜ್ ಕಾಲೋನಿಯ ತಿಮ್ಮನಗೌಡ ಮಾಲಿಪಾಟೀಲ್ ರವರ ಹುಟ್ಟುಹಬ್ಬದ ನಿಮಿತ್ತ ಇವರ ಸಹೋದರರಾದ ಮಲ್ಲನಗೌಡ ಎಲೆಕೂಡ್ಲಿಗಿ ಇವರು ಇಂದು ಪುನೀತ್ ಪುಣ್ಯಾಶ್ರಮದಲ್ಲಿ ಒಂದು ದಿನದ ಮಹಾಪ್ರಸಾದವನ್ನು ಹಮ್ಮಿಕೊಂಡಿದ್ದರು. ನೊಂದ ಮನಸ್ಸುಗಳ ಗೂಡು ಪುನೀತ್ ಪುಣ್ಯ ವೃದ್ಧಾಶ್ರಮದಲ್ಲಿ ಒಂದು ದಿನದ ಇಡೀ ಮಹಾಪ್ರಸಾದವನ್ನು ಹಮ್ಮಿಕೊಂಡ ತಿಮ್ಮನಗೌಡ ಮಾಲಿಪಾಟೀಲ್ ರವರಿಗೆ ಆಶ್ರಮದ ಆಡಳಿತಾಧಿಕಾರಿ ಪಂಪಯ್ಯ ಸ್ವಾಮಿ ಹಿರೇಮಠ ಹಾಗೂ ಸಿಬ್ಬಂದಿ ವರ್ಗ ಮತ್ತು ವೃದ್ಧರು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ತಿಮ್ಮನಗೌಡ ಮಾಲಿಪಾಟೀಲ್ ರವರಿಗೆ ಶುಭಾಶಯಗಳನ್ನು ಕೋರಿದರು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಯೂನಿಯನ್ ಬ್ಯಾಂಕ್ ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, ವೆಂಕಟರಾವ್ ಕಾಲೋನಿ, ಬಸ್ ಸ್ಟ್ಯಾಂಡ್ ರೋಡ್ ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.